Srirangapatna ದ ಬತೇರಿ ಅಂದರೆ ಇದನ್ನು ಸಾಮಾನ್ಯವಾಗಿ ಕಾವಲು ಗೋಪುರ ಅಂತಲೂ ಕರೀತಾರೆ. ಇದೆಲ್ಲ ನಿರ್ಮಾಣ ಆಗಿರುವಂಥದ್ದು ವಿಜಯನಗರ ಸಾಮಂತ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿರೋದು. ನೀವು ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕೋಟೆ ಅಥವಾ ಸೇತುವೆಗಳಲ್ಲಿ ಆಂಜನೇಯ ಗಣಪತಿನ ಯಾವಾಗಲೂ ವಿಜಯನಗರದವರು ಪ್ರತಿಯೊಂದು ಕಡೆಯೂ ಕೆತ್ತಿಸಿರ್ತಾರೆ. ಅದೇ ರೀತಿ ಇಲ್ಲಿ ನೋಡ್ಬೋದು, ಈ ಬತೇರಿಯ ಒಂದು ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ದಿಕ್ಕಿಗೆ ನೀವು ಇಲ್ಲಿ ಹನುಮಂತ ಈ ಪರ್ವತ ಎತ್ತಿರುವಂಥ ಒಂದು ಉಬ್ಬು ಚಿತ್ರನ ನೋಡ್ಬೋದು, ಕಲ್ಲಿನಲ್ಲೇ ಕೆತ್ತಿರೋದು. ಅಂದರೆ ಕೋಟೆಯ ಗೋ ಗೋಡೆ ಅಂದರೆ ಕೋಟೆ ಅಂದರೆ ಬತೇರಿಯ ಕಲ್ಲಿನ ಮೇಲೇ ಕೆತ್ತಿರೋದು. ಇದು ಸಪ್ರೇಟಾಗಿ ಏನು ಮಾಡಿರುವಂಥದ್ದಲ್ಲ ಇದು. ಮೇಲ್ಗಡೆ ಈಗಲೂ ಧ್ವಜಾರೋಹಣ ಆಗುತ್ತೆ. ಸ್ವತಂತ್ರ ದಿನಾಚರಣೆ ಹಾಗೆ ಗಣರಾಜ್ಯೋತ್ಸವದ ದಿನ ಎಲ್ಲ ಎಲ್ಲ ಫ್ಲ್ಯಾಗ್ ಹೋಸ್ಟ್ ಆಗುತ್ತೆ ಇಲ್ಲಿ. ಅದನ್ನು ಮೇಲ್ಗಡೆ ನೋಡಿದ್ರೆ ಇಡೀ Srirangapatna ಅಕ್ಕಪಕ್ಕ ಸುತ್ತಮುತ್ತಲಿನ ಊರು ಭಾಳ ಲಾಂಗ್ ಡಿಸ್ಟೆನ್ಸಿಂದ ಚೆನ್ನಾಗಿ ಕಾಣಿಸುತ್ತೆ. ಬತೇರಿಯ ಮೇಲೆ ನಿಂತಿದ್ದೀವಿ. ಈ ಬತೇರಿ ಭಾಳಷ್ಟು ಪುರಾತನವಾದದ್ದು, ಅಂದರೆ ಇದು ಟಿಪ್ಪುಗೂ ಹಿಂದಿನದು ಅಂತ ಹೇಳ್ಬೋದು. ಹಾಗೆ ನಾವು ಕೆಳಗಡೆ ನೋಡಿದ್ವಲ್ಲ ಬೇಸ್ಮೆಂಟಲ್ಲಿ, ನಾವು ಅಲ್ಲಿ ಹನುಮಂತನ ಒಂದು ಸಂಜೀವಿನಿ ಪರ್ವತ ಎತ್ತಿರುವಂಥ ದೃಶ್ಯ ನೋಡ್ ನೋಡಿದ್ವಲ್ಲ, ಆ ರೀತಿಯಾದ ಗಣಪತಿ ಮತ್ತು ಆಂಜನೇಯ ಸಾಮಾನ್ಯವಾಗಿ ವಿಜಯನಗರದ ಅರಸರಿಗೆ ಒಳಪಟ್ಟಂಥ ಜಾಗಗಳಲ್ಲಿ ಕೋಟೆ ಮತ್ತು ಹಾಗೂ ಸೇತುವೆಗಳಲ್ಲೆಲ್ಲವೂ ಕೂಡ ಅವರು ಹನುಮಂತ ಮತ್ತು ಗಣಪತಿನ ಎಲ್ಲ ಕಡೆಯೂ ಸ್ಥಾಪಿಸಿರ್ತಾರೆ. ಮತ್ತು ಈ ಇದೇನಿದೆ ಇದು ಕೂಡ ಭಾಳ ಅದೇ ಸಮಯದ ಅಂದರೆ ಅಷ್ಟೇ ಹಳೆಯದಾದಂಥ ಧ್ವಜಸ್ತಂಭ ಇದು. ಎಲ್ಲ ಮರದಿಂದ ನಿರ್ಮಾಣ ಮಾಡಿರುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಇಡೀ Srirangapatnaವನ್ನು ಏಕಕಾಲಕ್ಕೆ ಒಂದೇ ಸ್ಥಳದಲ್ಲಿ ನಿಂತು ನೋಡುವಂಥ ಜಾಗ ಅಂದರೆ ಈ ಬತೇರಿ ಜಾಗನ ನೋಡ್ಬೋದು. ಬಲಗಡೆ ನೀವು ನೋಡ್ಬೋದು ಮಸ್ಜಿದ್ದು, ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿರುವಂಥ ಮಸೀದಿ ನೋಡ್ಬೋದು. ಎಡಭಾಗ ಸ್ವಲ್ಪ ದೂರದಲ್ಲಿ ರಂಗನಾಥನ ದೇವಸ್ಥಾನವನ್ನು ನೋಡ್ಬೋದು ಅಲ್ಲಿ ಎಡಗಡೆ. ಇದು ಎತ್ತರದ ಜಾಗದಲ್ಲಿ ಇರೋದ್ರಿಂದ ಆಗಿನ ಕಾಲದಲ್ಲಿ ಸೈನಿಕರ ಚಟುವಟಿಕೆಗಳು ಮತ್ತು ದೂರದಿಂದ ಶತ್ರುಗಳ ಮೇಲೆ ನಿಗಾ ವಹಿಸೋದಕ್ಕೆ ನಿರ್ಮಾಣ ಆಗಿರ್ಬೋದು. ಮತ್ತು ಧ್ವಜಸ್ತಂಭ ಇರೋದ್ರಿಂದ ಧ್ವಜಸ್ತಂಭಕ್ಕೂ ಕೂಡ ಅದು ಉಪಯೋಗ ಆಗ್ತಾ ಇದ್ದಿದ್ದು. ಈ ಕಡೆ ದಕ್ಷಿಣಕ್ಕೆ ಮೈಸೂರು, ಉತ್ತರಕ್ಕೆ ಆದರೆ ದೂ ಭಾಳ ಲಾಂಗ್ ಡಿಸ್ಟೆನ್ಸಲ್ಲಿ ನೋಡ್ಬೋದು, ಅಲ್ಲಿ ಪಾಂಡವಪುರ ಸಕ್ಕರೆ ಕಾರ್ಖಾನೆ ಇದೆ. ಈ ಒಂದು ಮೋಡಗಳ ವಾತಾವರಣ ಇಲ್ಲ ಅಂದರೆ ನೀವು ಮೇಲ್ಕೋಟೆನೂ ಕೂಡ ನೋಡ್ಬೋದು, ಬಲಭಾಗದಲ್ಲಿ ಕರಿಘಟ್ಟ ನೋಡ್ಬೋದು. ಇನ್ನುಳಿದಂಗೆ ಇವೆಲ್ಲ Srirangapatna ನೀವು ಸ್ವಲ್ಪ ಹಳೆಯದಾದಂಥ ಯಾವ್ದಾದ್ರು ಫೋಟೋಸ್ ನೋಡಿದ್ರೆ ಗೊತ್ತಾಗುತ್ತೆ, ಇಷ್ಟು ಜನ ಇರಲಿಲ್ಲ. ಕೆಳಗಡೆಯಿಂದನೇ ನೀವು ರಂಗನಾಥನ ದೇವಸ್ಥಾನನೇ ಡೈರೆಕ್ಟಾಗಿ ಯಾವುದೇ ಅಡ್ಡಿ ಅಡ್ ಅಡೆತಡೆ ಇಲ್ಲದೆ ನೋಡ್ಬೋದಾಗಿತ್ತು. ಯಾಕಂದರೆ ಹಳೆ ಒಂದು ಏಯ್ಟೀನ್ ನೈಂಟೀಸ್ ನಾನು ಫೋಟೋ ನೋಡಿದಾಗ ಇಲ್ಲಿಂದ ಡೈರೆಕ್ಟಾಗಿ ರಂಗನಾಥನ ದೇವಸ್ಥಾನ ಕಾಣ್ತಾಯಿತ್ತು, ಮನೆಗಳು ಯಾವುದೂ ಇರಲಿಲ್ಲ. ಅಂದರೆ ಟಿಪ್ಪುವಿನ ಸಮಯದಲ್ಲಿ ಕೋಟೆ ಒಳಭಾಗದಲ್ಲಿ ಜನವಾಸಿ ಜನವಾಸ ಮಾಡ್ತಾ ಇರಲಿಲ್ಲ ಇಲ್ಲಿ. ಅಂದರೆ ಸೈನಿಕ ಸಂಬಂಧಪಟ್ಟವರು, ರಾಜರು, ಮಂತ್ರಿಗಳು, ಪುರೋಹಿತರು, ಇಷ್ಟೇ ಜನ, ಭಾಳ ಲಿಮಿಟ್ ಇರ್ತಾಯಿದ್ರು. ಇನ್ನು ಬಾಕಿ ಜನಗಳೆಲ್ಲ ವಾಸ ಮಾಡ್ತಾಯಿದ್ದು ಗಂಜಾಮ್. ಈಗೇನಿದೆ ಇಲ್ಲಿಂದ ಒಂದು ಸುಮಾರು ಒಂದು ಮೂರು ಮೂರು ಕಿಲೋಮೀಟ್ರ್ ಅಷ್ಟಿದೆ. ಅಲ್ಲೇ ಟಿಪ್ಪು ಸಮಾಧಿ ಇದೆ. ಅವ್ರ ತಂದೆ ತಾಯಿ ಜೊತೆಯಲ್ಲೇ ಟಿಪ್ಪುವಿನ ಸಮಾಧಿ ಕೂಡ ಇದೆ. ಜನ ಎಲ್ಲ ವಾಸ ಮಾಡ್ತಾಯಿದ್ದು ಅಲ್ಲೇ. ಆ ಟಿಪ್ಪು ಸುಲ್ತಾನ ಸಮಯದಲ್ಲಿ ಅಲ್ಲಿ ಯಾವಾಗ ಜನಸಂಖ್ಯೆ ಇದ್ದದ್ದು ಒಂದು ಕಾಲು ಲಕ್ಷ ಜನ ಅಂತ ಹೇಳಲಾಗ್ತದೆ. ಅಂದರೆ ರೆಕಾರ್ಡ್ ಇರೋವಂಥದ್ದು. ಅಂದರೆ ಅಷ್ಟು ಜನ ವಾಸ ಮಾಡ್ತಾಯಿದ್ರು. ಈಗ ಟೌನ್ ಮತ್ತು ಗಂಜಾಮ್ನಲ್ಲಿರೋ ಅಂದರೆ ವೋಟರ್ ಲಿಸ್ಟ್ ಪ್ರಕಾರ ಮೂವತ್ತು ಸಾವಿರದ ಒಳಗಡೆ ಇದೆ ಅನ್ನೋದು ಇದೆ. ಮುಂಚೆ ಎಲ್ಲ ಜನ ವಾಸ ಮಾಡ್ತಾಯಿದ್ದೆಲ್ಲ ಗಂಜಾಮ್ನಲ್ಲಿ. ಊರು ಒಳಗಡೆ, ಇಲ್ಲಿ ಕೋಟೆ ಒಳಗಡೆ ಏನಿದ್ರು ರಾಜ ಪ್ರಮುಖರು, ರಾಜನಿಗೆ ಸಂಬಂಧಪಟ್ಟವರು, ಸೈನ್ಯ, ಒಂದಷ್ಟು ಪುರೋಹಿತರು ಅಷ್ಟು ಮಾತ್ರ ವಾಸ ಮಾಡ್ತಾಯಿದ್ರು. ಜಾಸ್ತಿ ವಾಸ ಮಾಡ್ತಾಯಿರಲಿಲ್ಲ. ಈಗ ಪಟ್ಟಣ ಬೆಳೆದಿರೋದ್ರಿಂದ ಜನವಸತಿ ಜಾಸ್ತಿ ಆಗಿದೆ ಅಷ್ಟೇ.